ನಮ್ಮ ಹಿಂದೂ ಧರ್ಮ ಏನೈತಲ್ಲ, ಇದು ಯಾವಾಗಲೂ ಯಾವುದೇ ರೀತಿಯಾದಂಥ ಸ್ವಾರ್ಥ ಮನೋಭಾವದಿಂದ ಹುಟ್ಟಿದ ಪಕ್ಷ ಅಲ್ಲ.
ಈಗ ಮುಸಲ್ಮಾನ್ ಕಂಟ್ರೀಸ್ ಅಂತ ಹೇಳಿ ನಾವು ಕರಿತೀವಿ, ಅದು ಅರಬ್ ಎಮಿರೇಟ್ಸ್ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಅಫ್ಘಾನಿಸ್ತಾನದ ಆಗಿ ಆಗಿರ್ಬೋದು. ಅಲ್ಲಿ ಇರೋಕ್ಕಿಂತ ಹೆಚ್ಚಿಗೆ ಮಸೀದಿಗಳು ಭಾರತದಲ್ಲಿದ್ದಾವೆ. ಕಾರಣ ಹಿಂದೂ ಒಬ್ಬ ಸಹಿಷ್ಣು.
ರಾಮರಾಜ್ಯದಂದ್ರೆ ಯಾರಿಗೂ ಅನ್ಯಾಯ ಆಗಬಾರ್ದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಇರುವಂಥದ್ದು. ಇದನ್ನು ಸ್ಥಾಪಿಸಕ್ಕೆ ಹೋಗ್ತಾ ಇರೋದೇ BJP ಈಗ.
ಅಲ್ಲಿ ಯಾವುದೇ ರೀತಿ ಜಾತಿ ಭೇದ ಮಾಡದೇ ಇರುವಂಗನೇ ಇವರು ಕಂಡೀಷನ್ ಮಾಡಿನೇ ಅದು ರಾಮ ಮಂದಿರ ಮಾಡ್ತಾ ಇದ್ದಾರೆ.
ಹಿಂದೂ ದೇಶ ನಿರ್ಮಾಣವಾದರೆ ದೇಶ ದಿವಾಳಿಯಾಗುತ್ತೆ ಅಂತ ರಾಜಕಾರಣಿಗಳು ಹೇಳುತ್ತಿದ್ದಾರೆ, ಅದಕ್ಕೇನು ಹೇಳ್ತೀರಾ?
ಇವ್ರಿಗೆ ಏನಾಗ್ಬಿಟ್ಟೈತೆ ಅಂದ್ರೆ ನೋಡ್ರಿ, ಇವ್ರದ್ದು ಒಂದು ವೋಟ್ ಬ್ಯಾಂಕ್ ಅಂತ ಐತಿ, Congress ಗೆ ಒಂದು ವೋಟ್ ಬ್ಯಾಂಕ್ ಅಂತ ಐತಿ. ಹಿಂಗಾಗಿ ಆ ಆ ವೋಟ್ ಬ್ಯಾಂಕ್ ಮೇಲೆ ಹಲವಾರು ಪಕ್ಷಗಳ ಕಣ್ಣದಾವು. BJP ಗೆ ಹಂಗಿಲ್ಲ. ಬಿ ಜೆ ಪಿದಿಗ ಒಂದೇ ಅವ್ರದ್ದು ದೇಶದ ಅಭಿವೃದ್ಧಿ ಮತ್ತು ಒಂದು ಹಿಂದೂಪರ ಕಾರ್ಯಗಳು, ಯಾರು ವೋಟ್ ಹಾಕ್ತೀರಿ ಯಾರು ಬಿಡ್ತೀರಿ ಅನ್ನೋದು. ಬಟ್ ಇವ್ರಿಗೆ ಏನಾಗ್ಬಿಟ್ಟೈತೆ ಅಂದ್ರೆ ಹಲವು ಬೇರೆ ಬೇರೆ ಪಕ್ಷಗಳಿಗೆ ಇವು ನಮ್ಮ ಅಲ್ಪಸಂಖ್ಯಾತರು ಅಂತೇಳಿ ಇವರು ಮುಸ್ಲಿಮ್ಸ್ ಏನು ವೋಟ್ ಬ್ಯಾಂಕ್ ಇದೆಯಲ್ಲ, ಎಲ್ಲ ಇದು ಹೊಡೆದೋಗುತ್ತೋ ಅನ್ನೋ ಹೆದರಿಕೆ ಇದೆ ಇವ್ರಿಗೆ. ಹೀಗಾಗಿ ಅವ್ರನ್ನ ಮನವೊಲಿಸೋ ಸಲುವಾಗಿ ಎಲ್ಲ ಹೇಳ್ತಾರೆ. ನಾನು ಕೇಳಿದೆ, ಅವರು ಸಿದ್ದರಾಮಯ್ಯ ಅವ್ರ ಮಗ ಹೇಳಿದ್ದು ಅಫ್ಘಾನಿಸ್ತಾನ ಆದಂಗೆ ಆಗತ್ತೆ ಮತ್ತು ಪಾಕಿಸ್ತಾನ ಆದಂಗೆ ಆಗತ್ತೆ. ಅವು ಯಾಕೆ ಹಂಗಾದವು ಅನ್ನೋದು ಜನಕ್ಕೆ ಗೊತ್ತೈತಿ. ಅವೆಲ್ಲ ಹಾಳಾಗಿದ್ದು ಧರ್ಮ ನಿರಪೇಕ್ಷವಾಗಿ ಇದ್ದಿದ್ದಕ್ಕೆ ಅಥವಾ ಎದಕ್ಕೂ ಅಂಥೇಳಿ ಗೊತ್ತೈತಿ. ನಮ್ಮ ಹಿಂದೂ ಧರ್ಮ ಏನೈತಲ್ಲ, ಇದು ಯಾವಾಗಲೂ ಯಾವುದೇ ರೀತಿಯಾದಂಥ ಸ್ವಾರ್ಥ ಮನೋಭಾವದಿಂದ ಹುಟ್ಟಿದ ಧರ್ಮ ಅಲ್ಲ ಇದು. ಇದಕ್ಕೆ ಇತಿಹಾಸ ಹ್ಞೂ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಇವತ್ತಿಗೂ ಕೂಡ ಅದು. ಅದಕ್ಕೆ ರಾಮ ಅನ್ನೋದೇ ಅದೇ. ರಾಮ ಏನದಾನಂದರೆ ರಾಮರಾಜ್ಯ, ರಾಮರಾಜ್ಯದಂದ್ರೆ ಯಾರಿಗೂ ಅನ್ಯಾಯ ಆಗಬಾರ್ದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಇರುವಂಥದ್ದು. ಇದನ್ನು ಸ್ಥಾಪಿಸಕ್ಕೆ ಹೋಗ್ತಾ ಇರೋದೇ BJP ಈಗ. ಅಂದರೆ ಇದೇನು ಇವರು ತುಷ್ಟೀಕರಣ ಮಾತಾಡ್ತಾರಲ್ಲ, ಇದನ್ನೂ ಮೀರುವಂಥ ಒಂದು ಪಕ್ಷ. ಜನರ ಸಂಘಟನೆ ಮತ್ತು ಒಗ್ಗೂಟದಿಂದಾಗಿ ಅವ್ರಿಗೆಲ್ಲೇ ಅಧಿಕಾರ ಸಿಗೋದಿಲ್ಲ ಅನ್ನುವಂಥ ಒಂದು ದೊಡ್ಡ ತಳಮಳ ಇದೆ ಅಲ್ಲ, ಕಾಡ್ತಾ ಇದೆ ಅವ್ರಿಗೆ. ಹಿಂಗಾಗಿ ಅವರೆಲ್ಲ ಏನೇನೋ ಮಾತಾಡ್ತಾ ಇದ್ದಾರೆ.
ಈ ತುಷ್ಟೀಕರಣ ರಾಜನೀತಿಯಿಂದ ಸಮಾಜ ಸ್ವಾಸ್ಥ್ಯ ಹಾಳಾಗುತ್ತೆ ಅಂತ ಅನ್ಸುತ್ತಾ ಸರ್ ಅದು ಸಾರ್ವಜನಿಕರಾಗಿ ನೀವು?
ಹಂಡ್ರೆಡ್ ಪರ್ಸೆಂಟ್ ಹಾಳಾಗತ್ತೆ ರೀ. ನನಗೆ ಸಿಗಬೇಕಾಗಿದ್ದು ನನಗೆ ಸಿಗದೆ ನನ್ನ ಪಕ್ಕದವನಿಗೆ ಸಿಕ್ಬಿಡ್ತಂದ್ರೆ, ಇವ್ರು ಶಾಲೆಯಲ್ಲಿ ಮೊಟ್ಟೆ ಕೊಡೋದ್ರಿಂದನೇ ಶುರು ಮಾಡಿದ್ರು. ಹಾಂ, ಅವ್ರಿಗೆ ಎರಡು ಮೊಟ್ಟೆ, ಇವ್ರಿಗೆ ಒಂದು ಮೊಟ್ಟೆ, ಅಥವಾ ಇವರು ಮೊಟ್ಟೆ ತಿನ್ನಬೇಕು, ಎಲ್ಲರೂ ತಿನ್ನಬೇಕು, ಕಂಪಲ್ಸರಿ ತಿಂದೇ ಇದ್ದವನು ತಿನ್ನಬೇಕು ಅನ್ನುವಂಥದ್ದಾಗಲಿ. ಆಮೇಲೆ ನೀವು ಶಾದಿ ಭಾಗ್ಯಗಳು ನೋಡ್ರಿ, ನೀವು ಕೆಲವೊಂದು ಇವೇನಿದಾವೆ ಈಗ ನೋಡ್ರಿ, ಈಗೂ ಐತಿ ಸಿ ನಮ್ಮ ಸಿದ್ದರಾಮಯ್ಯ ಅವ್ರದ್ದು ಅಲ್ಪಸಂಖ್ಯಾತರಿಗೆ ಮೂರು ಲಕ್ಷ ಸಬ್ಸಿಡಿ, ಕಾರ್ ತೊಗೊಂಡ್ರೆ ಅದು ತೊಗೊಂಡ್ರೆ ತೊಗೊಂಡ್ರೆ ಯಾಕೆ ಹಂಗಂತ ಟ್ಯಾಕ್ಸ್ ಕಟ್ಟೋರು ಎಲ್ಲರೂ ಸಮಾನವಾಗಿ ಕಟ್ತಾರ, ಅವ್ರಿಗೆ ಎಲ್ಲರೂ ಸಹಜವಾಗಿ ಮನುಷ್ಯನೊಳಗೆ ಒಂದು ಭೇದ ಭಾವ ಹುಟ್ಟೇ ಹುಟ್ಟತ್ತೆ. ತುಷ್ಟೀಕರಣನ ಮತ್ತೇನಿಲ್ಲ ಇಲ್ಲಿ. ಇದರಿಂದ ಒಳ್ಳೇದೇನೂ ಆಗೋದೇ ಇಲ್ಲ, ಎಲ್ಲ ಕೆಟ್ಟದೇ ಆಗೋದು ಇದು.
ಈ ಸಮಾಜದೊಳಗೆ ಎಲ್ಲ ಸರ್ವಧರ್ಮರು ಎಲ್ಲ ಜಾತಿಗಳ ಜನನು ಒಗ್ಗೂಡಿರ್ತಾರ. ಈ ರಾಜಕಾರಣಿಗಳಿಂದ ಏನೋ ಸ್ವಲ್ಪ ಅವ್ರದ್ದು ವಿಚಲಿತ ಆಗುತ್ತೆ ಅಂತ ಅನ್ಸುತ್ತೆ ಸರ್ ನಿಮಗೆ ಕೆಲವೊಂದು ಟೈಮಲ್ಲಿ, ಸಮಯದಲ್ಲಿ?
ಹಂಡ್ರೆಡ್ ಪರ್ಸೆಂಟ್ ರೀ ಡಿವೈಡ್ ಆ್ಯಂಡ್ ರೂಲ್ ನೋಡ್ರಿ, ನಮಗೆ ತಿಳುವಳಿಕೆಗೆ ಬಂದುಬಿಟ್ಟಿದೆ ಜನಕ್ಕೆ. ಈಗ ನೀವು ಲಿಂಗಾಯತ ಹೊಸ ಧರ್ಮ ಮಾಡ್ತೀವಿ ಅಂತ ಹೊರಡ್ತಾರೆ, ಮತ್ತೊಂದು ಇಲ್ಲ ಫೇಲ್ ಆತಿದ್ದು. ಈಗ ಅಲ್ಲಿ ಜಾತಿ ಗಣತಿ ಅಂತ ಮಾಡಿದ್ರು, ಅಲ್ಲಿ ಯು ಪಿ ಬಿಹಾರದಾಗೆಲ್ಲ ಎಲೆಕ್ಷನ್ಸ್ ಇದ್ದಾಗ ಜಾತಿ ಅಂತ ಗಣತಿ ಮಾಡಿದ್ರು. ಯಾಕೆ ಮಾಡಾಕತ್ತಿದ್ರು ಇವ್ರು ಜಾತಿ ಗಣತಿ ಅಂತೇಳಿ? Because of ಇವ್ರು ಇಷ್ಟು ಸಂಖ್ಯೆಯಲ್ಲಿದ್ದಾರೆ, ಇವ್ರು ಇಷ್ಟು ಸಂಖ್ಯೆಯಲ್ಲ, ನಾವು ನಿಮ್ಮ ಪರವಾಗಿ, ನಾವು ಅವ್ರ ಪರವಾಗಿ ಅಂತ ಮಾಡಕ್ಕೆ ಹೋಗಿ ಅದು ಫೇಲ್ ಆತು. ಇವರು ನ್ಯೂಸ್ ಡಿಬೇಟ್ಗಳಲ್ಲಿ ಓಪನ್ ಆಗಿ ಹೇಳ್ತಾರೆ ಅಲ್ಲ, ಮತ್ತು ಇವರು ಜಾತಿದ ಕೇಲ್ ಏನು ಮಾಡ್ತ ಕಾರ್ಡು, ಜಾತಿ ಕಾರ್ಡ್ ಫೇಲ್ ಆತ್ರಿ ಫೇಲ್ ಆತ್ರಿ ಅಂತೇಳಿ. ಇದು ಏನು ಬರೀ ಥಿಂಕ್ ಟ್ಯಾಂಕ್ಸ್ಗಳಿಗಷ್ಟೇ, ಈಗ ಬುದ್ಧಿವಂತರಿಗೆ ಮಾತ್ರ ಗೊತ್ತಾಗ್ತೈತೆ ಅಂತ ಅನ್ನೋಂಗಿಲ್ಲ, ಸಾರ್ವಜನಿಕರಿಗೂ ಗೊತ್ತಾಗತ್ತೆ. ಇವತ್ತು ಯಾಕೆ ಇವ ನಮ್ಮ ಮನೆಗೆ ಬರಾಕತ್ತಾನ, ಇವ ಯಾಕೆ ನಮ್ಮ ಬಗ್ಗೆ ಮಾತಾಡಕತ್ತಾನ ಅನ್ನೋದು ಎಲ್ಲರಿಗೂ ಗೊತ್ತೈತಿ, ಎಲ್ಲರಿಗೂ ಗೊತ್ತೈತಿ. ಸಮಾಜ ನೋಡ್ರಿ, ರಾಜಕೀಯದವರಿಂದಾಗಿ ಸಮಾಜ ಅಲ್ಲ, ಸಮಾಜದವರಿಂದಾಗಿ ರಾಜಕೀಯ. ಇವ್ರು ಏನು ತಿಳ್ಕೊಂಡಾರ ಅಂದ್ರೆ ನಾವು ಹೆಂಗೆ ಮಾಡ್ತೀವಿ, ಜನ ಹಂಗೆ ಉದ್ ಇಲ್ಲಿಲ್ಲ, ಜನ ನಾಲೆಜ್ ಇಡದಾರ. ನಮ್ಮಲ್ಲಿ ವಿದ್ಯಾವಂತರ ಸಂಖ್ಯೆ ಬಹಳ ಕಡಿಮೆ ಇದ್ದಾಗ ನಮ್ಮ ಮಂದಿ ಎಷ್ಟೋ ಹುಷಾರಾಗಿದ್ದರು. ಇವತ್ತಂತೂ ಎಲ್ಲರಿಗೂ ಗೊತ್ತೈತಿ, ಎಲ್ಲ ಸೋಷಿಯಲ್ ಮೀಡಿಯಾ ಅದು ಇದು ಎಲ್ಲ ನೋಡ್ಕೊಂತು ಜನಕ್ಕೆ. ಮತ್ತು ನಾವು ದುಡ್ದು, ನೀವು ನಾನು ಸಾಮಾನ್ಯವಾಗಿ ಕೇಳ್ತಿದ್ದೆ, ಓಟ್ ಹಾಕಿ ನೋಡಪ್ಪ, ಯಾರು ಓಟ್ ಹಾಕಿದ್ರೆ ನಾವು ದುಡಿದು ತಪ್ಪೋದಿಲ್ಲ ಅನ್ನುವಂಥ ಒಂದು ಮಾತಿತ್ತು. ಯಾಕೆ ಆ ಮಾತು ಮಾತಾಡ್ತಿದ್ರು ಅನ್ನೋದು ಗೊತ್ತು. ಯಾಕಂದ್ರೆ ರಾಜಕಾರಣಿಗಳು ಅವ್ರಿಗೇನು ಬೇಕು ಅದನ್ನು ಮಾತ್ರ ತೊಗೊಂಡು ಹೋಗ್ತಾರೆ, ಆಗೇನು ಪೂರ್ತಿಕ ಅವ್ರದ್ದು ಎಲೆಕ್ಷನ್ ಆಗೋ ಮಟ್ಟ ಅಷ್ಟೇ ಅವ್ರದ್ದು ಅಂತ ಗೊತ್ತೈತಿ. ಹಿಂಗಾಗಿ ಯಾರು ಲಾಂಗ್ ಟರ್ಮ್ದು ವಿಚಾರ ಇಟ್ಕೊಂಡು ಯಾರು ಸದೃಢ ಒಂದು ಸಮಾಜನ ಕಟ್ಟಕ್ಕೆ ಹೋಗ್ತಾರೆ, ಜನ ಅವ್ರನ್ನ ಹಿಂಬದಿಯಿಂದ ಮತ್ತು ನೇರವಾಗಿ ಆದರೂ ಬೆಂಬಲಿಸ್ತಾರೆ.
ರಾಜಕಾರಣಿ ಹೇಳುವ ಹಾಗೆ ಹಿಂದೂ ರಾಷ್ಟ್ರ ಆದರೆ ದೇಶ ದಿವಾಳಿ ಆಗುತ್ತೆ ಅಂತ ಹೇಳ್ತಾರೆ. ಯಾವ ಥರ ದಿವಾಳಿ ಆಗುತ್ತೆ? ಈಗ ಭಾರತದಲ್ಲಿ ಬಹುಸಂಖ್ಯಾತರು ಯಾರಿದ್ದಾರೆ ಅಂದ್ರೆ ಹಿಂದೂಗಳಿದ್ದಾರೆ ಅಂತ ಹೇಳ್ತಾರೆ. ಆದರೂ ಜಾತ್ಯತೀತ ರಾಷ್ಟ್ರ ಅಂತ ಎಲ್ಲರೂ ಒಪ್ಕೊಂಡಿದ್ದಾರೆ. ಹಿಂದೂ ಅಂದ ತಕ್ಷಣ ಯಾಕೆ ಇವರೆಲ್ಲ ಉರಿದು ಬೀಳ್ತಾರೆ?
ಒಂದು, ಹಿಂದೂ ಬಹಳ ಸಹಿಷ್ಣು ಗುಣವನ್ನು ಹೊಂದಿರುವಂಥ ವ್ಯಕ್ತಿ. ಹಿಂದೂ ಧರ್ಮ ಭಾರತದಲ್ಲಿ ಬಹಳ ದೊಡ್ಡ ಧರ್ಮ, ಅದನ್ನು ನೋ ಡೌಟ್. ಆದರೂ ಕೂಡ ಇವತ್ತು ಜಗತ್ತಿನಲ್ಲಿ ನೀವೆಲ್ಲ ನೋಡ್ಬೋದು, ಅತಿ ಹೆಚ್ಚು ಈಗ ಮುಸಲ್ಮಾನ್ ಕಂಟ್ರೀಸ್ ಅಂತ ಹೇಳಿ ನಾವು ಕರಿತೀವಿ. ಅದು ಅರಬ್ ಎಮಿರೇಟ್ಸ್ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಅಫ್ಘಾನಿಸ್ತಾನದ ಆಗಿ ಆಗಿರ್ಬೋದು. ಅಲ್ಲಿ ಇರೋಕ್ಕಿಂತ ಹೆಚ್ಚಿಗೆ ಮಸೀದಿಗಳು ಭಾರತದಲ್ಲಿದ್ದಾವೆ. ಕಾರಣ, ಹಿಂದೂ ಒಬ್ಬ ಸಹಿಷ್ಣು. ಆಮೇಲೆ ನಾವು ಜೆರೂಸಲೇಮು, ಪ್ಯಾಲೆಸ್ತೀನು, ಬೇರೆ ಬೇರೆ ನಾವು ಕ್ರಿಶ್ಚಿಯನ್ ಕಂಟ್ರಿಗಳಲ್ಲಿ ನೋಡ್ತೀವಲ್ಲ, ಅದಕ್ಕೆ ಹೋಲುವಂಥ ಅನೇಕ ಚರ್ಚ್ಗಳು ನಮ್ಮ ದೇಶದಲ್ಲಿಯೂ ಕೂಡ ಇವತ್ತು ತಲೆ ಎತ್ತಿದ್ದಾವೆ, ಇನ್ನೂ ಎತ್ತುತ್ತಾನೇ ಇದ್ದಾವೆ. ಅವರು ಎಷ್ಟೋ ಆಕ್ರಮಣಗಳನ್ನ ಮಾಡಿದ್ರು, ಎಷ್ಟೋ ಇವತ್ತಿಗೂ ಕೂಡ ಮತಾಂತರವನ್ನು ಇವರಿಬ್ಬರೂ ನಿಲ್ಲಿಸಿಲ್ಲ. ಆದರೂ ಕೂಡ ನಾವು ಅವರನ್ನು ಸಹಿಷ್ಣುವಾಗಿ ಇಟ್ಕೊಂಡು, ನಾವು ಸಹಿ ಹಿಂದೂಗಳು ಸಹಿಷ್ಣುವಾಗಿದ್ದರಿಂದನೇ ಇವತ್ತಿಗೂ ಕೂಡ ಅವರಿಗೆ ನಮ್ಮಷ್ಟೇ ಬದುಕುವಂಥ ಹಕ್ಕನ್ನು ಕೊಟ್ಟಿದ್ದೀವಿ. ಅವರ ಮಂದಿರಗಳ ಮೇಲಾಗಿರ್ಬೋದು, ಅವರ ಮಸೀದಿಗಳಾಗಿರ್ ಮೇಲಾಗಿರ್ಬೋದು, ಅವರ ಒಂದು ಚರ್ಚ್ಗಳ ಮೇಲಾಗಿರ್ಬೋದು, ಒಬ್ಬೇ ಒಬ್ಬ ಹಿಂದೂ ಇಲ್ಲಿವರೆಗೂ ಆಕ್ರಮಣ ಮಾಡಿಲ್ಲ, ಮಾಡೋದೂ ಇಲ್ಲ. ನಾವೆಲ್ಲ ಸಹಿಷ್ಣುಗಳಾಗಿದ್ದೀವಿ. ಹೀಗಾಗಿ ಹಿಂದೂಗಳನ್ನು ದಾರಿ ತಪ್ಪಿಸ್ಬೇಕು, ಹಿಂದೂಗಳು ಕೂಡ ಪ್ರಚೋದನಕಾರಿ ಆಗಬೇಕು, ಹಿಂದೂಗಳು ಕೂಡ ಮುಂದೆ ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸೋ ಸೃಷ್ಟಿ ಮಾಡೋದಕ್ಕೆ ಇವರು ಕೂಡ ಮುಂದಡಿ ಇಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಪದೇ ಪದೇ ಹಿಂದೂ ಧರ್ಮದ ಮೇಲೆ ಹಿಂದೂ ಅನ್ನುವಂಥ ಪದವನ್ನು ಬಳಸ್ಕೊಂಡು ಬಳಸ್ಕೊಂಡು ಇವರೆಲ್ಲ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರೆ. ಅದು ತಮ್ಮೊಳಗಿರುವಂಥ ಒಂದು ಮಾನಸಿಕತೆಯನ್ನು ತೋರಿಸುವಂಥ ಕೆಲಸವನ್ನು ಇವ್ರು ಮಾಡ್ತಾರೆ.
ನಾವು ಒಪ್ಕೊಂತೀವಲ್ರಿ, ಬರ್ರಿ ಅಂತೀವಿ. ಅವರು ಅವರೇ ಹೋರಾಟ ಮಾಡ್ಯಾರ ಅಂದ್ರೆ ಇನ್ನೂ ಒಳ್ಳೇದು. ಹಂಗಾರ ಒಂದು ಕೋರ್ಟ್ನಾಗ ಅವರು ವಿರುದ್ಧವಾಗಿ ಯಾಕೆ ಲಾಯರ್ ನೀಡಬೇಕಾಗಿತ್ತು ರಾಮ ಮಂದಿರ ಆಗ್ಬಾರ್ದು ಅಂತೇಳಿ? ಪಕ್ಕಾ Congress ದವ್ರು ಅಲ್ಲ ಅವ್ರು ಮತ್ತವ್ರೆ. ಈಗ ನಾವು ಏರಿಯಾದಾಗ ಅಕ್ಕಿ ಕಾಳೆಲ್ಲ ಹಂಚಿ ಬಂದೀವಿ.
ಮಂತ್ರಾಕ್ಷತೆ, ರಾಮ ಮಂದಿರದಿಂದ ಬಂದಿರುವಂಥ ಮಂತ್ರಾಕ್ಷತೆ ಜಗಲಿ ಮೇಲೆ ಇಟ್ಟು ಪೂಜೆ ಮಾಡಿರಿ ಇಪ್ಪತ್ತೆರಡನೇ ತಾರೀಕಿನವರೆಗೂ ಅಂಥೇಳಿ ಎಲ್ಲರಿಗೂ ಹೇಳಿ ಅದ್ರ ಸಂಭ್ರಮ ಹೇಗೆ ಮಾಡ್ಬೇಕಂತ ನಮ್ಮ ಮನೆ ಮನೆಗೆ ಮಾಹಿತಿ ಕೊಟ್ಟು ಬಂದೀವಿ. ಹಂಗೆ ನಾವು ಎಲ್ಲರಿಗೂ ಮಾಹಿತಿ ಕೊಟ್ಟಾಗ ಇವರು ಉಲ್ಟಾ ಹಿಂಗೆ ನಮ್ಮ ಮುಖ್ಯಮಂತ್ರಿಗಳೇ ನಾವು ಅಲ್ಲಿ ಹೋಗೋದಿಲ್ಲ ಅಂತ ಅನ್ ಅನ್ನೋ ಹೊತ್ನ್ಯಾಗ ಹೆಂಗೆ ಇವ್ರದ್ದು ಇಲ್ಲೇ ಮನಸ್ಥಿತಿ ಗೊತ್ತಾಗ್ಬಿಡ್ತೈತಿ. ಈ ಸ್ಕೂಲ್ಗಳು ಇದ್ದಿದ್ದ ಸ್ಕೂಲ್ಗಳ ಬಂದ್ ಆಗತ್ತವ್ರಿ. ಗೌರ್ಮೆಂಟ್ ಶಾಲೆಗಳನ್ನು ಉಟ್ ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡಾಕತ್ತಿಲ್ಲ ಇವರು. ಈಗಿನ ಸರ್ಕಾರ ಅಂತೂ ಮುಗಿದು ಹೋತ. BJP ಸರ್ಕಾರ ಇದ್ದಾಗ ಒಂದಿಷ್ಟು ಡೆವಲಪ್ಮೆಂಟ್ ಕಂಡಿದ್ವಿ ನಾವು ಗೌರ್ಮೆಂಟ್ ಶಾಲೆ. ಈಗಂತೂ ಇವರು ಬರೀ ಫ್ರೀ ಕೊಡೋದ್ರಾಗ ದುಡ್ಡೆಲ್ಲ ಹಾಳು ಮಾಡತ್ತಾರ. ಒಂದೇದ್ದು ಅಲ್ಲಿ ಸ್ಕೂಲ್ ಕಟ್ಟಿ ಏನು ಮಾಡೋರ್ರಿ ಇವರು, ಎಷ್ಟು ಮಂದಿಗೆ ವಿದ್ಯಾ ಅಭ್ಯಾಸ ಕೊಡೋರು. ಈಗ ರಾಮ ಮಂದಿರ ಆಗೋದ್ರಿಂದ ಈಗ ನೋಡ್ರಿ ಎಷ್ಟು ಮಂದಿ ಒಗ್ಗೂಡ್ತಾರೆ ಅಲ್ಲಿಗೆ, ಎಲ್ಲರೂ ನಾ ನಮ್ಮದಪ್ಪ ಮಂದಿರ ಅನ್ನೋ ಭಾವನೆ ಬರ್ತೈತಿ. ಈಗ ನಮ್ಮ ಉದಾಹರಣೆಗೆ ನಾವು ಸಿದ್ಧಾರೂಢ ಮಠನೂ ತೊಗೋಬೋದು. ಇಲ್ಲಿ ಯಾವುದು ಜಾತಿ ಭೇದನೇ ಇಲ್ಲ, ಎಲ್ಲ ಜಾತಿಯವ್ರಿಗೂ ಅವರು ಆಹ್ವಾನ ಕೊಡ್ತಾರೆ, ಎಲ್ಲರೂ ಅಲ್ಲಿ ನಡ್ಕೊಳ್ತಾರೆ. ಅದೇ ರೀತಿ ಈಗ ರಾಮ ಮಂದಿರನೂ ಆಗುತ್ತಿದೆ, ಅಷ್ಟು ಫೇಮಸ್ ಆಗ್ತೈತಿ. ಆಮೇಲೆ ಅಲ್ಲಿ ಯಾವುದೇ ರೀತಿ ಜಾತಿ ಭೇದ ಮಾಡದೇ ಇರುವಂಗೆ ಇವರು ಕಂಡೀಷನ್ ಮಾಡಿನೇ ಅದು ರಾಮ ಮಂದಿರ ಮಾಡ್ತಾ ಇದ್ದಾರೆ. ಅದು ಒಗ್ಗೂಡ್ತೈತಿ, ಎಲ್ಲರಿಗೂ ಒಪ್ಪುವಂಥ ವಿಷಯನ ರೀ ಸರ್ ಅದು.